P R D Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ಮಹಾನಗರ ಪಾಲಿಕೆಯ ಪ್ರಥಮ ಸಾಮಾನ್ಯ ಸಭೆ ಅನೇಕ ಗೊಂದಲ ಮತ್ತು ಅಸಮಾಧಾನಗಳ ನಡುವೆಯೂ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಲಾಯಿತು.
ಇಂದು ಮಹಾನಗರ ಪಾಲಿಕೆ ಸಭಾಂಗಣದಲ್ಲಿ ನಗರಸಭೆ ಅಧ್ಯಕ್ಷೆ ನರಸಮ್ಮ ನರಸಿಂಹಲು ಮಾಡಗಿರಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ನಗರಸಭೆ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಲು ಕಾರಣೀಭೂತರಾದ ಸಚಿವ ಎನ್ಎಸ್ ಬೋಸರಾಜು ಅವರಿಗೆ ಅಭಿನಂದನೆ ಸಲ್ಲಿಸುವ ಬಗ್ಗೆ ಕಾಂಗ್ರೆಸ್ ಸದಸ್ಯ ಶ್ರೀನಿವಾಸ್ ರೆಡ್ಡಿ ಸಭೆಯಲ್ಲಿ ಪ್ರಸ್ತಾಪಿಸುತ್ತಿದ್ದಂತೆ ಬಿಜೆಪಿ ಸದಸ್ಯರು ಶಾಸಕರ ಹೆಸರನ್ನು ಪ್ರಸ್ತಾಪಿಸಿರುವುದಕ್ಕೆ ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದಂತೆ ಸಾವರಿಸಿಕೊಂಡ ಎಲ್ಲರೂ ಸಹಕಾರದೊಂದಿಗೆ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಿರುವ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುವ ನಿರ್ಣಯ ಮಂಡಿಸಿದರು. ಸಭೆಯ ಆರಂಭಕ್ಕೆ ಪೂರ್ವ ವಿರೋಧ ಪಕ್ಷದ ನಾಯಕ ಶಶಿರಾಜ್ ಈ ಹಿಂದಿನ ಸಭೆಗಳ ನಡವಳಿ ನೀಡದಿರುವುದನ್ನು ಸಭೆಯ ಗಮನಕ್ಕೆ ತಂದಾಗ ಈಗಾಗಲೇ ನಡವಳಿಕೆ ಸಿದ್ಧಗೊಂಡಿದೆ, ಮುಂದಿನ ಸಭೆಯಲ್ಲಿ ಇದನ್ನು ಮಂಡಿಸಲಾಗುತ್ತದೆ ಎಂದು ಉಪ ಆಯುಕ್ತರಾದ ಗುರುಸಿದ್ದಯ್ಯ ಅವರು ಹೇಳಿ ಸಮಾಧಾನಪಡಿಸಿದರು.
ಕಾರ್ಪೊರೇಷನ್ ಮಾಡಿದಂತ ಸರ್ಕಾರಕ್ಕೆ ಮೊದಲು ಅಭಿನಂದನೆ ಸಲ್ಲಿಸಬೇಕು. ಹಾಗೆ ಅದಕ್ಕೆ ಎಲ್ಲ ಸಹಕಾರದಿಂದ ಎನ್ ಎಸ್ ಬೋಸರಾಜ್ ಅವರಿಗೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಎಲ್ಲರ ಸದಸ್ಯರು ಒಂದು ಸಲ ಎದ್ದು ನಿಂತು ಅವರಿಗೆ
ಅಲ್ಲ ಅಲ್ಲ, ಶಾಸಕರು ನೋಡ್ರಿ
ಶಾಸಕರು ಹಾಗೂ ಎಲ್ಲರೂ ಶಾಸಕರು, ಎಂ ಎಲ್ ಸಿಗಳು
ಸನ್ಮಾನ್ಯ ಸದಸ್ಯರೇ, ಡಾಕ್ಟರ್ ಶಿವರಾಜ್ ಅವರು ಈ ಸಭೆಯ ಸದಸ್ಯರು, ಜನಪ್ರತಿನಿಧಿಗಳು.
ಎಲ್ಲರ ಎಲ್ಲರ ಸಹಕಾರದಿಂದ ಎಲ್ಲ ಎಲ್ಲ ಸಹಕಾರದಿಂದ ಮುಂದೆನೂ ಇದೇ ಸಲ್ಲಿಸಿ ಮುಂದೆ ಒಂದು ಸಲ ಆಯ್ತು, ಎಲ್ಲರಿಗೂ ಆಯ್ತು ಸಹಕಾರ.
ಒಂದ್ಸಲ ಸಲ್ಲಿಸಿವಿ.
ಮೊಟ್ಟ ಮೊದಲಿಗೆ ಮಹಾಪೌರರು ಒಂದೇ ಅವಧಿಯಲ್ಲಿ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಹಾಪೌರಾಗಿ ಇತಿಹಾಸದಲ್ಲೇ ಮೊಟ್ಟ ಮೊದಲು. ಹಾಗಾಗಿ ಅವರಿಗೆ ಎಲ್ಲ ಸದಸ್ಯರ ಪರವಾಗಿ ಹೃದಯಪೂರ್ವಕ.
ಸರ್, ಇಷ್ಟು ಲಕ್ಕಿ ಯಾರಿಗೆ ಸಿಗ್ಲಿಕ್ಕಿಲ್ಲ ಅನಿಸ್ತದ ನನಗೆ. ಆಮೇಲೆ ನಮ್ಮ ಉಪಾಧ್ಯಕ್ಷರು ಕೂಡ ಅಷ್ಟೇ, ಅವ್ರ ಮುಂದೆ ಆಗ್ಲೇ ಅಧ್ಯಕ್ಷರು ಅಂತ ಬಯಸ್ತೇನೆ ನಾನು. ಮನೆ ಪೌರಾಯುಕ್ತರು ಕೂಡ ಈಗ ಮಹಾನಗರ ಪಾಲಿಕೆಯ ಆಡಳಿತ ಉಪ ಆಯುಕ್ತರು ಆಗಿ ನೇಮಕ ಆಗಿದ್ದಾರೆ. ಅವರಿಗೆ ಕೂಡ ನಾನು ಸಭೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಈಗ ಮೊನ್ನೆ ಅಧ್ಯಕ್ಷರೇ, ಹಳೆ ಪ್ರೊಸೀಡಿಂಗ್ ಕೊಡ್ಬೇಕು. ಬರೀ ಅಜೆಂಡಾ ಕೊಟ್ಟಿರಿ, ಹಳೆ ಪ್ರೊಸೀಡಿಂಗ್ ಕೊಟ್ಟು ಮೇಲೆ ನೀವು ಮೀಟಿಂಗ್ ಹಾಕ್ಬೇಕು. ಹಳೆ ಪ್ರೊಸೀಡಿಂಗ್ ಎಲ್ಲಿ ಅದ, ಹಳೆ ಪ್ರೊಸೀಡಿಂಗ್ ಮೀಟಿಂಗ್ ಹೆಂಗ್ ಮಾಡಕ್ ಬರ್ತದ, ಅದು ದೃಢೀಕರಣ ಮಾಡಬೇಕು. ಹಳೆ ಪ್ರೊಸೀಡಿಂಗ್ ಇಲ್ಲೇ ಇಲ್ಲ. ಆಕ್ಚುಲಿ ಮೊದಲು ಪದ್ಧತಿ ಇತ್ತು, ನಮ್ಮ ಮನೆಗೆ ಕಳ್ಸೋದಿತ್ತು ಹದಿನೈದು ಮೇಲೆ, ಅದನ್ನು ಕಳಿಸಿಲ್ಲ. ಟೇಬಲ್ ಮೇಲೆ ಬರ್ಬೇಕು, ಇಲ್ಲಿನೂ ಬಂದಿಲ್ಲ. ಅದನ್ನ ಯಾವ ರೀತಿ ಮಾಡ್ತೀವಿ? ಆ ಪ್ರೊಸೀಡಿಂಗ್ ಎಲ್ಲಿದೆ? ಅದಾದ್ಮೇಲೆ ನೀವು.
ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಜರುಗಿದ ಸಾಮಾನ್ಯ ಮಹಾಸಭೆಯ ನಿರ್ಣಯದ ಕುರಿತು ಆ, ಈಗಾಗಲೇ ನಾವು ಪ್ರೊಸೀಡಿಂಗನ್ನು ಮಾಡಿದ್ದೀವಿ. ಸ್ವಲ್ಪ ಕರೆಕ್ಷನ್ ಇರೋದ್ರಿಂದ ಆ, ಮತ್ತೆ ಲಾಸ್ಟ್ ಟೈಮ್ ಡಿ ಸಿ ಅವರು ಹೇಳಿದರು, ಒಂದು ಗೆಟ್ ಟುಗೆದರ್ ಟೈಪು ನಾವು ಮಾಡಿಬಿಟ್ಟು ಫಸ್ಟ್ ಮೀಟಿಂಗ್ ಮಾಡೋಣ ಅಂತ ಹೇಳಿರೋದ್ರಿಂದ ಮತ್ತೆ ಅದನ್ನು ನಾವು ಪ್ರೊಸೀಡಿಂಗನ್ನು ನಾವು ನೆಕ್ಸ್ಟ್ ಸಭೆಯಲ್ಲಿ ಏನು ಮಾಡ್ತೀವಿ ಅದನ್ನು ತಮಗೆ ಮಂಡಿಸ್ತೀವಿ ಅಂತ ಹೇಳ್ತಾ, ಮತ್ತು ಹಿಂದಿನ ಈಗ ಹಿರಿಯ ಸದಸ್ಯರು ಹೇಳಿದಂತೆ ಹಿಂದಿನ ಅಧ್ಯಕ್ಷರದ್ದು ಏನಿದೆ ಪ್ರೊಸೀಡಿಂಗು ಅದನ್ನು ಕೂಡ ನಾವು ಈ ಸಭೆಗೆ ಏನು ಮಾಡ್ತೀವಿ ಮಂಡಿಸ್ತೀವಿ. ಈಗ ಆ, ಹಕ್ಕುಪತ್ರಗಳಿಗೆ ಸಂಬಂಧಪಟ್ಟಂಗೆ ನಮಗೆ ಮೇಜರಾಗಿ ಬರ್ತಾ ಇರೋದು ಏನು, ಭಾಳಷ್ಟು ಕೆಲವೊಂದು ಕೆರೆ ಸರ್ವೆ ನಂಬರ್ಗಳಿದ್ದಾವೆ, ಕೆಲವೊಂದು ಸ್ಮಶಾನ ಸರ್ವೆ ನಂಬರ್ಗಳಲ್ಲಿ ಕೊಟ್ಟಿದ್ದಾರೆ. ಅಂದರೆ ಸರ್ಕಾರದಿಂದ ನಮಗೆ ನೀಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂಥ ಸರ್ವೆ ನಂಬರ್ಗಳನ್ನು ಕೊಟ್ಟಿದ್ದಾರೆ. ಅದು ತಪ್ಪಾಗಿರೋದ್ರಿಂದ ನಾವು ಲಾಸ್ಟ್ ಟೈಮು ಕೂಡ ಅವರಿಗೆ ಸ್ಲಮ್ ಬೋರ್ಡ್ನವರಿಗೆ ಹೇಳಿದ್ದೀವಿ, ಏನು ಸರ್ವೆ ನಂಬರ್ ಹಾಕಿಕೊಟ್ರೆ ಏನಾಗುತ್ತೆ, ನಮಗೆ ಈಜಿ ಆಗುತ್ತೆ, ಇಲ್ಲಾಂದ್ರೆ ಏನಾಗುತ್ತೆ ಅದು ಆ, ಕಾನೂನು ಕೆಲವೊಂದು ಕಾನೂನು ಬಾಹಿರವಾಗಿ ಎಲ್ಲಿದ್ದಾವೆ ಅಂತ ಗುರ್ಸಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಇರೋದ್ರಿಂದ ನಾವು ಅದಕ್ಕೆ ಮಾಡಿದ್ರು. ಮತ್ತೆ ಒಂದು ನಾಲ್ಕೈದು ನಾವು ಒಂದು ಏನೋ ಎಕ್ಸಸೈಸ್ ಮಾಡಿ ಕಳಿಸಿ ಇದನ್ನು ಮಾಡಿದಾಗ ಆ ಗೌರ್ಮೆಂಟ್ ಸರ್ವೆ ನಂಬರ್ ಇರುವಂಥದ್ದು ಏನಾಗಿದ್ದಾರೆ ನಮಗೆ ಸ್ಮಶಾನ ಅಂತ ಇರೋ ಕಂಡು ಬಂದು ವೆರಿಫೈ ಮಾಡಿದಾಗ ಕೆರೆ ಅಂತ ಇರೋ ಕಂಡು ಬಂದು ಆ ರೀತಿ ಮಾಡೋದು ಅದು ತಪ್ಪಾಗಿರೋದ್ರಿಂದ ಅದನ್ನು ಇನ್ನೊಂದ್ಸಲ ನಾವು ಟೀಮ್ ಆಗಿ ಕೂತ್ಕೊಂಡು ಕಳಿಸಿ ವೆರಿಫೈ ಮಾಡಿ ಕಳಿಸಿ ನಾವು ಎಲ್ಲೆಲ್ಲಿ ಮಾರಕ್ಕೆ ಇದ್ದಾವೆ ಅದನ್ನು ನಾವು ಒಂದು ಒಂದು ತಿಂಗಳೊಳಗೆ ಮ್ಯಾಕ್ಸಿಮಮ್ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ.
ಕೊಳಚೆ ಪ್ರದೇಶದ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಲಾಗಿದೆ. ಇವರಿಗೆ ಈ ಖಾತೆ ನೀಡುವ ಪ್ರಕ್ರಿಯೆ ತೀವ್ರಗೊಳಿಸಬೇಕು. ಮಹಾನಗರ ಪಾಲಿಕೆಯಲ್ಲಿ ಪ್ರತ್ಯೇಕ ಒಂದು ತಂಡ ಮಾಡಿ ಬಡವರಿಗೆ ತ್ವರಿತಗತಿಯಲ್ಲಿ ಈ ಖಾತೆ ನೀಡಬೇಕು. ಹಕ್ಕುಪತ್ರದಾರರಿಗೆ ಅನುಕೂಲ ಮಾಡಿಕೊಡಬೇಕು ಎಂದರು. ಆಯುಕ್ತರು ಮಾತನಾಡುತ್ತಾ, ಹಕ್ಕುಪತ್ರದಾರರಿಗೆ ಖಾತೆ ನೀಡುವ ಸಂಬಂಧಿಸಿದಂತೆ ತ್ವರಿತಗತಿಯಲ್ಲಿ ಪರಿಶೀಲನೆ ನಡೆದಿದೆ. ಆದರೆ ಹಕ್ಕುಪತ್ರದಲ್ಲಿ ಸರ್ವೆ ನಂಬರ್ ದಾಖಲಿಸದೇ ಇರುವುದು ಹಾಗೂ ಕೆಲ ಸರ್ವೆ ನಂಬರ್ಗಳು ಕೆರೆ ಮತ್ತು ಸ್ಮಶಾನದಲ್ಲಿ ಗುರುತಿಸಿರುವುದು ತ್ವರಿತ ನಿರ್ಧಾರಕ್ಕೆ ಅಡ್ಡಿಯಾಗಿದೆ ಎಂದು ಸ್ಪಷ್ಟಪಡಿಸಿದರು.
ನಗರಸಭೆ ಮಳಿಗೆಗಳ ಹರಾಜು ಪ್ರಕ್ರಿಯೆ ತೀವ್ರಗೊಳಿಸಿ ಕಳೆದ ಹತ್ತಾರು ವರ್ಷದಿಂದ ಈ ಬಗ್ಗೆ ಒತ್ತಾಯ ಮಾಡಲಾಗುತ್ತದೆ. ಕೋಟ್ಯಾಂತರ ರೂಪಾಯಿ ಬಾಡಿಗೆ ನಷ್ಟವಾಗುತ್ತದೆ. ಪದೇ ಪದೇ ಈ ವಿಷಯವನ್ನೇ ಪ್ರಸ್ತಾಪಿಸುವುದಕ್ಕೆ ನನಗೂ ನಾಚಿಕೆಯಾಗುತ್ತದೆ. ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ನಗರಸಭೆ ಸದಸ್ಯ ಶ್ರೀನಿವಾಸ್ ರೆಡ್ಡಿ ಒತ್ತಾಯಿಸಿದರು.
ತಮಗೂ ಗೊತ್ತಿರ್ಬೋದು. ಬಟ್ ಈ ಮಿಕ್ಕಿದ್ದು ತೊಂಬತ್ತೊಂಬತ್ತೈದು ಪರ್ಸೆಂಟು ಮೂಲ ಬಡವರು, ಮೂಲ ಸ್ಲಮ್ ಡಿಕ್ಲೇರೇಷನ್ ಆದವ್ರಿಗೆ ಹಕ್ಕುಪತ್ರ ಕೊಟ್ಟವ್ರಿಗೆ ನಂದೊಂದು ಸಭೆಗೆ ಒಂದು ಮನವಿ ಸರ್. ನಮ್ಮ ನಗರಸಭೆಯ ಒಂದು ಒಂದು ಯಾವ ಹಕ್ಕುಪತ್ರಗಳು ಬರ್ತಾವಲ್ಲ, ಒಂದು ಟೀಮ್ ಸಪ್ರೇಟ್ ಆಗಿ ಕಂದಾಯ ನಿರೀಕ್ಷಕರಿಗೆ ಹೇಳಿ ಒಂದು ಅದೇ ಒಂದು ಸಪ್ರೇಟ್ ಟೀಮ್ ಮಾಡಿ, ಆ ಸಪ್ರೇಟ್ ಒಂದು ಒಂಥರ ಅವ್ರಿಗೆ ಅದೇ ಒಂದು ಒಂದು ಝೋನ್ ಥರ ಮಾಡಿಕೇಸಿ ಜಿ ಪಿ ಎಸ್ ಮಾಡಿಸಿದ್ರೆ ನಮ್ಮೊಂದು ಅನುಕೂಲ ಆಗ್ತದೆ. ಫಾರ್ ಎಕ್ಸಾಂಪಲ್ ಅಪ್ಪ ಅರ್ಜುನವಾಡ ಆಗಿರ್ಬೋದು, ಮಹಿಳಾ ನಗರ ಆಗಿರ್ಬೋದು, ದೇವಿನಗರ ಆಗಿರ್ಬೋದು, ಸ್ಥಳಕ್ಕೆ ಬಂದು ಅಲ್ಲಿ ಗೊತ್ತಾಗ್ಬಿಡು ಸರ್. ಅಲ್ಲಿ ನಮ್ಮ ಸ್ಲಮ್ ಡಿಕ್ಲರೇಷನ್ ಇಲ್ಲ ಇದೆ ಅಂತ. ಯಾಕಂದ್ರೆ ಸರ್ ವೈಲೇಷನ್ ಆಗಿದ್ರೆ ಅವಾಗೆಲ್ಲ ಮನೆಗಳು ಸ್ವಲ್ಪ ದೂರ ಇರ್ತಾವೆ, ಆ ಲೇಔಟ್ ಬಿಟ್ಟು ಅಲ್ಲಿ ಸ್ಲಮ್ ಬಿಟ್ಟು ಬರ್ತಾವ. ಯಾಕಂದ್ರೆ ಅದರ ಒಂದು ವಿಷಯಗಳಿಂದ ಸಾರ್ವಜನಿಕ ಬಹಳ ತೊಂದರೆ ಇದೆ ಸರ್. ಯಾಕಂದ್ರೆ ಸರ್ ಬಡವರಿಗೆ ಹಕ್ಕುಪತ್ರ ಕೊಟ್ಟಿದ್ದ ಸರ್ಕಾರ ಒಂದು ದೊಡ್ಡ ವರದಾನ ಆಗಿದೆ. ಸರ್ಕಾರ ವರದಾನ ಮಾಡೋದ್ರನ್ನ ನಮ್ಮ ಕಡೆಯಿಂದ ವಿಳಂಬ ಆಗೋದು ಈಗಾಗಲೇ ಸರ್ ಮೂರು ವರ್ಷ ಆಗತ್ತೆ ಸರ್. ಅದು ಲಾಸ್ಟ್ ಇಯರ್ ಸರ್ ಬಿಜೆಪಿ ಸರ್ಕಾರ ಇದ್ದಾಗ ಇದು ಕಾನೂನು ತಿದ್ದುಪಡಿ ಮಾಡಿ ನೈಂಟಿ ಫೋರ್ ಸಿ ಸಿ ಅಂತ ಬಂತು, ಸಿ ಅಂತ ಬಂತು, ಅದನ್ನ ಒಳಗೊಂಡು ಈಗಾಗಲೇ ಸ್ಥಳೀಯರು ಒಟ್ಟು ನಲವತ್ತು ವರ್ಷದ ಇತಿಹಾಸ ಸರ್ ಇದು. ಯಾಕಂದ್ರೆ ನಾನು ಒಬ್ಬ ಸಂಘಟನೆಗಾರ ಮಾತ್ರ ಸರ್, ನಾನು ಕೌನ್ಸಿಲರ್ ಆಗಕ್ಕಿಂತ ಮುಂಚೆಗಡೆ ನಾನು ಇದ್ರ ಬಗ್ಗೆ ಬಹಳಷ್ಟು ಹೋರಾಟಗಳು ಮಾಡಿ ಇದ್ರ ಬಗ್ಗೆ ನನಗೆ ಬಹಳಷ್ಟು ನನಗೆ ಇದೆ ಸರ್. ದಯಮಾಡಿ ಇನ್ನು ಮುಂದೆ ವಿಳಂಬ ಬೇಡ, ಅದಕ್ಕೊಂದು ಮಾಡಿ ಜಿ ಪಿ ಎಸ್ ಮಾಡ್ತಾರ ಮಾಡಿ ಸರ್, ಅದಕ್ಕೆ ತಕ್ಷಣ ಕೊಡ್ಬೇಕು ನನ್ನ ಮನವಿ ಸರ್.
ನಾವೇನು ಹೇಳ್ತೀರಲ್ಲ ಸರ್, ಆಲ್ಮೋಸ್ಟ್ ಆಲ್ ರಾಯಚೂರಾಗ ಎಂಬತ್ತು ಪರ್ಸೆಂಟ್ ಸರ್ಕಾರ ಜಾಗದಾಗೆ ನಾವು ಇದ್ದೀವಿ ಸರ್. ಇದು ನಮ್ಮ ಮನೇನೂ ನಾವು ಸರ್ಕಾರ ಜಾಗದಾಗೆ ಇದೀವಿ ಸರ್. ಇಡೀ ನಮ್ಮ ಸ್ಟೇಷನ್ ಏರಿಯಾ ಏನೈತಲ್ಲ ಸರ್, ಅದು ಹಿಂದಿನ ಕಾಲದಾಗ ಸರ್ಕಾರಿ ಜಮೀನಂತೆ ಐತೆ ಸರ್ ಅದು. ಅದಕ್ಕೆ ಆಗಿನ ಕಾಲದಾಗ ಅದು ಆ, ಸರ್ಕಾರ ಜಾಗ ಮತ್ತೆ ಆಬಾದಿ ಅಂದ್ರೆ ಮತ್ತೆ ಅದೇ ಸರ್, ಜನ ಇರ್ತಕ್ಕಂಥ ಸ್ಥಳನೇ ಆಬಾದಿ ಅಂತ ಹೇಳ್ತಾರೆ ಸರ್. ಇವಾಗ ನಾವು ಇರ್ತಾ ಇದ್ದಿದ್ದ ಸ್ಥಳನೂ ನಾವು ಆಬಾದಿದಾಗ ಇದ್ದೀವಿ ಸರ್. ನಮ್ಮಲ್ಲಿನೂ ಒಂದು ಮೂರ್ನಾಲ್ಕು ಖಾತಾ ಎಸ್ಟೇಟ್ ತಮ್ಮ ಇದು ಮಾಡಿದ್ದಾರೆ ಸರ್. ಆದ್ರೆ ಒಂದು ವರ್ಷ ಆದ್ರೂ ಅವ್ರ ಖಾತಾ ಆಗಿಲ್ಲ ಸರ್. ದಯವಿಟ್ಟು ಅದ್ರ ಬಗ್ಗೆ ತಾವು ಗಮನಿಸಿ ಸರ್.
ಪರಿಶೀಲನೆ ಮಾಡ್ತೀವಿ.
ಸರ್, ನಾಚಿಕೆ ಬರ್ತದೆ ಸರ್ ಸತ್ಯವಾಗ್ಲು.
ಈಗ ಮಳಿಗೆಗಳ ಬಗ್ಗೆ ನಾವು ಈ ಹರಾಜು ಮಾಡೋದಕ್ಕೆ ಇದು ಮಾಡಿಕೊಂಡಿದ್ದೀವಿ ಅದನ್ನ.
ಯಾಕಂದ್ರೆ ಅದೇ ಸರ್, ಯಾ ಈಗ ನಾನು ಹತ್ತು ವರ್ಷ ಆಯ್ತು ಸರ್ ಕೇಳಕ್ಕೆ, ಹನ್ನೊಂದನೇ ವರ್ಷ ಇದು. ಕೇಳಿ ಕೇಳಿ ನಾಚಿಕೆ ಆಗಾಕತ್ತೆ ನನಗೆ. ಅದೇ ಆನ್ಸರ್. ಅದಕ್ಕೆ ಇನ್ನೊಂದು ತಮ್ಮಲ್ಲಿ ರಿಕ್ವೆಸ್ಟ್ ಏನಂದ್ರೆ ಸರ್, ನಮಗೆ ಮುಖ್ಯವಾಗಿ ಒಂದು ಒಳ್ಳೆ ಅಡ್ವೊಕೇಟ್ ಮಾಡ್ಬೇಕು ಸರ್, ನೇಮಕ ಮಾಡ್ಬೇಕಂತ ತಮ್ಗೆ ನಮ್ಮ ವಿನಂತಿ. ನಾವು ರೆಕಮೆಂಡ್ ಮಾಡ್ತೀವಿ, ಒಂದು ಒಳ್ಳೆ ಅಡ್ವೊಕೇಟ್, ಯಾವುದೇ ಇದಕ್ಕೆ ರೆಸ್ಪಾನ್ಸ್ ಕೊಡುವಂಥ ಅಡ್ವೊಕೇಟ್ ನೇಮಕ ಮಾಡ್ರಿ ಅಂತ ತಮ್ಮಂತರ ನಾನು
ಈಗ ಕೆಲವು ಪ್ರಪೋಸಲ್ ಬಂದವಲ್ಲ ಸರ್, ಬಂದದ್ದು ನೋಡ್ಕೊಳ್ರಿ, ಕನ್ಸಿಡರೇಷನ್ ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ಮಾಡ್ರಿ.
ನೋಡ್ರಿ, ಕನ್ಸಿ ನೋಡ್ರಿ. ಈಗ ಎಲ್ಲಿಂದ ಆಗ್ತಾ ತಮ್ಮಿಂದ ಒಂದು ರೆಕಮೆಂಡ್ ಆಗಿ ಹೋಗ್ಲಿ, ಹೋಗಿ ಒಂದು ಒಳ್ಳೆ ಅಡ್ವೊಕೇಟ್. ನಾನು ಹತ್ತು ವರ್ಷ ಆಯ್ತು ಕೇಳಿದ ತಕ್ಷಣ ಅವ್ರು ಹೇಳೋದು ಅಡ್ವೊಕೇಟ್ ಒಂದೇ ಮಾತು, ಕೋರ್ಟ್ ಮ್ಯಾಚ್.
ಕೋರ್ಟ್ ಕೇಸ್ ಐತೆ ಸರ್, ಹತ್ತು ವರ್ಷದಿಂದ ಕೇಸ್. ಅದೇ ನಮ್ಮೇ ನಮ್ಮದೇ ಮನೆ ಆಗಿದ್ರೆ ನಾವು ಏನು ಮಾಡ್ತಿದ್ವಿ ಹೇಳ್ರಿ ಸರ್. ಎರಡೇ ದಿವಸ ಒಂದು ಎರಡು ಎರಡು ತಿಂಗಳ ಬಾಡಿಗೆ ಕೊಟ್ಟಿಲ್ಲ ಅಂದ್ರೆ ಬಿಡಿಸಿ ಕಳಿಸ್ತೀವಿ. ಇಪ್ಪತ್ತು ಇಪ್ಪತ್ತು ವರ್ಷ ಬಾಡಿಗೆ ಕೊಟ್ಟಿಲ್ಲ ಅವರು. ಅಂಥವ್ರಿಗೆ ಹಂಗೆ ಇನ್ನೂ ದೂಕ್ತಿರಂದ್ರೆ ಇದು ಏನದು ಎಲ್ಲೇ ಮಾಡಿ ಇಪ್ಪತ್ತು ವರ್ಷ ನಲ್ವತ್ತು ಸಾವಿರ ರೂಪಾಯಿ ಕಿರಾಯಿ ಕೊಡಾಕ್ತಾರೆ ಅವರು ನಮ್ಮನೆಗೆ. ಅವು ಬಂದ್ರೆ ಎಲ್ಲ ಕೌನ್ಸಿಲರ್ಸ್ ಆರಾಮಾಗಿರ್ತೀವಿ ನಾವು. ಅದು ರೆವಿನ್ಯೂ ಬಂದ್ರೆ ಸಾಕು. ನಾವು ಐದ್ನೂರು ಜನ ಲೇಬರ್ ತಗೊಂಡು ಪ್ರತಿಯೊಂದು ಏರಿಯಾ ಸ್ವಚ್ಛವಾಗಿಡ್ಬೋದು. ಅದಕ್ಕೆ ಯಾಕೆ ಗಮನ ಕೊಡವಲ್ರಿ ನೀವು? ನಮ್ಗೆ ಅದು ಅರ್ಥನೇ ಆಗೋಲ್ದು ಇಲ್ಲಿ ತನ. ಯಾರು ಅದ್ರ ಬಗ್ಗೆ ಇಂಟ್ರೆಸ್ಟೇ ತಗೊಂಬವ್ರು ಸರ್. ಅದೇ ತರ ಅಲ್ಲಿ ಈಗ ನೀರಿಂದು ಐದು ದಿವಸ ನೀರೇ ಬರಂಗಿಲ್ಲ ನಮ್ಮ.
ಅಣ್ಣ ಅಣ್ಣ ಅದು ಆಮೇಲೆ ಮಾತಾಡೋಣ.
ನಗರಸಭೆ ಖಜಾನೆ ಖಾಲಿಯಾಗಿದೆ. ನಗರಸಭೆ ಖಜಾನೆಯಲ್ಲಿ ಕೇವಲ ಮೂವತ್ತು ಲಕ್ಷ ಮಾತ್ರ ಇದ್ದು ಹತ್ತು ಕೋಟಿ ರೂಪಾಯಿ ಬಿಲ್ ಬಾಕಿ ಇದೆ. ಇದನ್ನು ಯಾವ ರೀತಿಯಲ್ಲಿ ಸರಿದೂಗಿಸಲಾಗುತ್ತದೆ ಎಂದು ಬಿಜೆಪಿ ಸದಸ್ಯರಾದ ಇ ಶಶಿರಾಜ್ ಪ್ರಶ್ನಿಸಿದರು. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಹಿರಿಯ ಸದಸ್ಯರಾದ ಜಯಣ್ಣ ಅವರು ಮಾತನಾಡುತ್ತಾ, ಹಣಕಾಸಿನ ಲೆಕ್ಕಪತ್ರವನ್ನು ಅಧ್ಯಕ್ಷರು, ಉಪಾಧ್ಯಕ್ಷರು ನೋಡಿಕೊಳ್ಳುತ್ತಾರೆ. ಮೂರು ತಿಂಗಳ ಖರ್ಚು ವೆಚ್ಚಗಳಿಗೆ ಮಾತ್ರ ನಾವು ಚರ್ಚಿಸಿದರೆ ಸಾಕು. ನಗರಸಭೆಗೆ ವಿವಿಧ ಮೂಲಗಳಿಂದ ತೆರಿಗೆ ಬರುತ್ತದೆ. ಹಣಕಾಸು ಹೊಂದಾಣಿಕೆ ಮತ್ತು ಬಿಲ್ ಪಾವತಿ ಅದು ಆಡಳಿತಾತ್ಮಕ ಪ್ರಕ್ರಿಯೆ ಭಾಗವಾಗಿದ್ದರಿಂದ ಈ ವಿಷಯದ ಬಗ್ಗೆ ನಾವು ಗಂಭೀರಕ್ಕೆ ಹೋಗುವ ಅಗತ್ಯವಿಲ್ಲ ಎಂದು ಈ ಚರ್ಚೆಯನ್ನು ಸಮಾಪ್ತಿಗೊಳಿಸಿದರು.
ಆಗ್ತದ ಇಲ್ಲ
ನಾವು ಮಾಡ್ತೇವೆ.
ಸರ್, ನಿಮ್ ಕೈಗೆ ಆಗುತ್ತೆ ಸರ್, ಮತ್ತೆ ಯಾರ ಕೈಗೆ ಆಗಲ್ಲ.
ಯಾರ ಕೈ?
ನಿಮ್ ಕೈಗೆ ಆಗುತ್ತೆ ಸರ್, ಆಗಲ್ಲ ಸರ್.
ಅಕೌಂಟ್ಸ್ ಹೋದ್ರಿ.
ದಿನಾಂಕ ಮಾಹೆ ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಜಮಾ ಖರ್ಚಿನ ಬಾಬುಗಳಿಗೆ ಮಂಜೂರು.
ಏನಾಗ್ಯದ್ರಿ, ಬರೇ ತೊಗೊಳಕತ್ರಿ ಎಪ್ಪತ್ತು ಜನ ಲೋಡರ್ಸ್ ತೊಗೊಂಡ್ರಿ, ಡ್ರೈವರ್ ತೊಗೊಂಡ್ರಿ. ಈಗ ಮುನ್ನೂರ ನಲವತ್ನಾಲ್ಕು ಜನ ಆದೇಶ ಮಾಡ್ಯಾರ ಸರ್ಕಾರ, ಅವ್ರನ್ನು ಕೂಡ ಲೋಕಲ್ ಸೋರ್ಸಸ್ ಅಲ್ಲಿ ತೊಗೊಳ್ತಾ ಇದ್ದೀರಿ. ಆಲ್ರೆಡಿ ನಮ್ಮ ಹತ್ರ ಸುಮಾರು ಐದರಿಂದ ಹತ್ತು ಕೋಟಿ ರೂಪಾಯಿ ನಗರಸಭಾ ಅನುದಾನದಲ್ಲಿ ಬಿಲ್ಗಳು ಪೆಂಡಿಂಗ್ ಇದೆ. ಇವ್ರು ತಗೋಕ ನಾಲ್ಕೈದು ಕೋಟಿ ಬೇಕು, ಹದಿನೈದು ಕೋಟಿ ಅನುದಾನ ನಮ್ಮ ಹತ್ರ ಆದ ನಗರಸಭೆಯಲ್ಲಿ. ನಗರಸಭೆಯಲ್ಲಿ ಎಷ್ಟು ಅಕೌಂಟ್ ಅವ, ಎಷ್ಟು ಅದರಲ್ಲಿ ಅವೈಲೇಬಲ್ ದುಡ್ಡು ಅದ, ಇದನ್ನ ಹೆಂಗ ಬರ್ಸ್ತೀರಿ? ಬಿಲ್ಗಳು ಹಂಗೆ ಬರ್ತಾವ, ನೇಮಕ ಹಂಗೆ ಆಗ್ತದ, ಬಟ್ ರೊಕ್ಕ ಇಲ್ಲ. ಆಲ್ರೆಡಿ ನೀವು ಈಗ ಲಾಸ್ಟ್ ಟೈಮ್ ಸಬ್ ರಿಜಿಸ್ಟ್ರೇಷನ್ ಅಲ್ಲಿ ಒನ್ ಪರ್ಸೆಂಟ್ ಅಲ್ಲಿ ನಾವು ಟ್ಯಾಕ್ಸ್ ತೊಗೊಂತಿದ್ವಿ. ಒನ್ ಪರ್ಸೆಂಟ್ ಅಲ್ಲಿ ನಮ್ಗೆ ಯಾವುದೇ ಒಂದು ಲಕ್ಷ ರೂಪಾಯಿ ಆದ್ರೆ ಒಂದು ಹತ್ತು ಸಾವಿರ ಬರ್ತಿತ್ತು. ಅದನ್ನ ಒಂದು ಹಳೆ ಆದೇಶ ಇತ್ತು, ಇದರಿಂದ one point five stamp duty ಮೇಲೆ ಸರಿ ಸುಮಾರು ಒಂದು ಕೋಟಿ ರೂಪಾಯಿ ಆ, ಬರ್ತಕ್ಕಂಥ ಆದಾಯ ನಮ್ಗೆ ಕಡಿತ ಆಗಿದೆ. ಇಷ್ಟಂತ ಆರ್ಥಿಕ ಸಂಕಟದಲ್ಲಿ ಸುಮಾರು ಹತ್ತು ಕೋಟಿ ರೂಪಾಯಿ ಆ ಬಿಲ್ ಪಾವತಿ ಪೆಂಡಿಂಗ್ ಇದೆ ಅಂತ ನಮ್ಗೆ ಮಾಹಿತಿ ಇದೆ. ಹತ್ತು ಕೋಟಿ ಪೆಂಡಿಂಗ್ ಒಂದು ಭಾಗ, ಅಕೌಂಟ್ ಅಲ್ಲಿ ಏನು ದುಡ್ಡಿಲ್ಲ. ಇದಕ್ಕ ಅದಕ್ಕ ಬಹಳ ವ್ಯತ್ಯಾಸ ಅದ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಭೆಗೆ ನೀಡಬೇಕಂತ.
ಮತ್ತೆ ಹಣಕಾಸಿನ ಕರಾರುವತ್ತಾದಂಥ ವಿಚಾರಗಳನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಪೌರಾಯುಕ್ತರು ಅದನ್ನು ನೋಡ್ತಾರೆ. ಫಿನಾನ್ಷಿಯಲ್ ಇವತ್ತು ನೀವು ಅಕೌಂಟ್ಸ್ ಏನು ಎಷ್ಟು ಮೂರು ತಿಂಗಳು ಇಟ್ಟಿರ? ಎಷ್ಟು ಇಟ್ಟಿರಿ? ಮೂರು ತಿಂಗಳಲ್ಲಿ ನಾವು ಎಷ್ಟು ಖರ್ಚು ಮಾಡಿದ್ದೀವಿ ಅದಕ್ಕೆ ಒಪ್ಪಿಗೆ ಕೊಡುವಂಥದ್ದು.
ಇರ್ತಕ್ಕಂಥದ್ದು ಎಷ್ಟು ಕೋಟಿ ಇದೆ ಬಿಲ್ಗಳು ಅನ್ನೋದಕ್ಕಿಂತ ನಮ್ದು ಕಂಟಿನ್ಯೂ ಪ್ರೊಸೆಸ್ ಇದೆ. ರೆವೆನ್ಯೂ ಕಲೆಕ್ಷನ್ ಆಗ್ತಾನೆ ಇರ್ತದೆ, ಬೇರೆ ಬೇರೆ ಹೆಡ್ಗಳಲ್ಲಿ ರೆವೆನ್ಯೂ ಕಲೆಕ್ಷನ್ ಆಗ್ತಾ ಇರ್ತದೆ, ನಾವು ಪೇಮೆಂಟ್ ಮಾಡ್ತಾ ಇರ್ತೀವಿ. ಹೌದಾ? ಈ ಈ ಪರಿಸ್ಥಿತಿಯಲ್ಲಿ ಇಷ್ಟು ಡೀಟೇಲ್ ಆಗಿ ಈ ಸಬ್ಜೆಕ್ಟ್ನ ಒಯ್ಯುವಂಥದ್ದು ಈ ಸಂದರ್ಭದಲ್ಲಿ ಆ, ಬಹಳ ಕಷ್ಟ. ಯಾಕಂದ್ರೆ ಅಕೌಂಟ್ಸ್ ಮ್ಯಾಟರ್ನಲ್ಲಿ ಬಹಳ ಕಷ್ಟ. ಹಾಗಾಗಿ ಮೊದಲು ಅಧ್ಯಕ್ಷರು, ಉಪಾಧ್ಯಕ್ಷರು, ಪೌರಾಯುಕ್ತರು ಇದರ ಮೇಲೆ ಡೀಟೇಲ್ ಆಗಿ ಇನ್ ಕ್ಯಾಮರಾ ಮೀಟಿಂಗ್ ಮಾಡಿ ಮಾಡಿ ವಸ್ತುಸ್ಥಿತಿಯನ್ನ ನಮಗೆ ಮುಂದಿನ ಮಹಾಸಭೆಗೆ ತಗೊಂಡು ಮುಂದಿನ ಮಹಾಸಭೆಗೆ ತಗೊಂಡು ಬಂದ್ರೆ ಅದ್ರ ಬಗ್ಗೆ ನಾವು ಏನಾದರೂ ನಾವು ಚರ್ಚೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಮೊದಲು ಒಂದು ಇನ್ ಕ್ಯಾಮರಾ ಮೀಟಿಂಗ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಪೌರಾಯುಕ್ತರು ಮಾಡಿ ಅಂತೇಳಿ ನನ್ನ ಸಲಹೆ.
ಮೂರು, ರಾಯಚೂರು ನಗರದ ವಿವಿಧ ಕಾಮಗಾರಿ.